ಹರೇ ಶ್ರೀನಿವಾಸ. ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ. ಗಗನಾಗ್ರಕ್ಕೆ ಬೆಳೆದು ಗಂಗೆಯ ಪಡೆದ ನಿನ್ನ, ಗಗನಾಗ್ರಕ್ಕೆ ಬೆಳೆದು ಗಂಗೆಯ ಪಡೆದ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ. ರನ್ನದ ಮುಕುಟ ಸುವರ್ಣ ಕುಂಡಲ ತೇಜ, ರನ್ನದ ಮುಕುಟ ಸುವರ್ಣ ಕುಂಡಲ ತೇಜ, ಚೆನ್ನಗಂಡ ಸ್ಥಳದಿ ತೂಗಿ ಪೊಳೆವ ನಿನ್ನ, ಚೆನ್ನಗಂಡ ಸ್ಥಳದಿ ತೂಗಿ ಪೊಳೆವ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ. ಕೊರಳ ತ್ರಿರೇಖೆ ಕೇಯೂರ ಕೌಸ್ತುಭಹಾರ, ಕೊರಳ ತ್ರಿರೇಖೆ ಕೇಯೂರ ಕೌಸ್ತುಭಹಾರ, ಉರದಲ್ಲಿ ಸಿರಿದೇವಿ ಧರಿಸಿ ಮೆರೆವ ನಿನ್ನ, ಉರದಲ್ಲಿ ಸಿರಿದೇವಿ ಧರಿಸಿ ಮೆರೆವ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ. ಕುಕ್ಷಿಯೊಳಗೆ ಅಕ್ಷ ಲೋಕವ ಪಡೆದು, ಕುಕ್ಷಿಯೊಳಗೆ ಅಕ್ಷ ಲೋಕವ ಪಡೆದು, ಪಕ್ಷವಹಿಸಿ ಸುರರ ರಕ್ಷಿಸಿ ನಗುವ ನಿನ್ನ, ಪಕ್ಷವಹಿಸಿ ಸುರರ ರಕ್ಷಿಸಿ ನಗುವ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ. ನಖದೊಳು ಅನಂತ ಬ್ರಹ್ಮಾಂಡವ ನಡಗಿಸಿ, ನಖದೊಳು ಅನಂತ ಬ್ರಹ್ಮಾಂಡವ ನಡಗಿಸಿ, ಮಕ್ಕಳಾಟಿಕೆಯಿಂದ ಮರುಳು ಮಾಡುವ ನಿನ್ನ, ಮಕ್ಕಳಾಟಿಕೆಯಿಂದ ಮರುಳು ಮಾಡುವ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ.
ಉತ್ಪತ್ತಿ ಸ್ಥಿತಿ ಲಯ ಕಾರಣಕರ್ತ, ಉತ್ಪತ್ತಿ ಸ್ಥಿತಿ ಲಯ ಕಾರಣಕರ್ತ, ಜಗತ್ಪತಿ ವಿಜಯ ವಿಠ್ಠಲ ವೆಂಕಟ ನಿನ್ನ, ಜಗತ್ಪತಿ ವಿಜಯ ವಿಠ್ಠಲ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ. ಗಗನಾಗ್ರಕ್ಕೆ ಬೆಳೆದು ಗಂಗೆಯ ಪಡೆದ ನಿನ್ನ ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ ವಿಗ್ರಹವನೇ ನಿಲ್ಲಿಸೋ, ವಿಗ್ರಹವನೇ ನಿಲ್ಲಿಸೋ, ವಿಗ್ರಹವನೇ ನಿಲ್ಲಿಸೋ ವೆಂಕಟ ನಿನ್ನ.